ಆಗಲ್ವಲ್ಲ, ಇದು ಹೆಂಗೆ ಮಾಡ್ತೀರಾ ಹಣ್ಣು ಇದು?
ಹಣ್ಣಾಗುತ್ತೆ.
ಹ್ಞೂ.
ಈಗ ಈ ಥರ ಸಾಫ್ಟ್
ಅಲ್ಲ ಕೆ ಅಲ್ಲ ಕೆಲವೊಂದು ಮರಗಳಲ್ಲಿ ಹಿಂಗೆ ಹಿಂಗೆ ಇರ್ತೈತೆ.
ಹಂಗೆ ಇರುತ್ತೆ ಅದು ಮಳೆಗಾಲದಲ್ಲಿ ಅಷ್ಟೇನೆ. ಆಮೇಲೆ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಏನಿಲ್ಲ, ಅದೇ ಒಂಥರ ಊಜಿ ಬ ಹೊಡೆದಿದ್ರೆ ಮಾತ್ರ ಅದು ಹಣ್ಣಾಗಲ್ಲ.
ಹಾಂ ಹಾಂ. ನೀವೇನು ನೀವೇನು ಕಿತ್ತಾಕ್ಬೇಕಾ ಸ್ವಲ್ಪ ಏನಾದರೂ? ಹ್ಞೂ ಹ್ಞೂ.
ಊಜಿ ಹೊಡೆದಿಲ್ಲ ಅಂತಂದರೆ ಅದಾಗೆ ಅದು ಹಣ್ಣಾಗುತ್ತೆ, ನಾವೇನು ಹಣ್ಣು ಮಾಡಲ್ಲ.
ಓಕೆ, ಮರದಲ್ಲಿ ಹಣ್ಣಾಗೋ ತನಕ ಹೀಗೆ ಬಿಡ್ತೀರಾ ಇದನ್ನ?
ಹ್ಞೂ,
ಓಕೆ ಓಕೆ.
ಅದ್ರದ್ದು ಅದಕ್ಕೆ ಗೊಬ್ಬರ ಆಗುತ್ತೆ ಅದು.
ಬನ್ನಿ ಬನ್ನಿ ಹೋಗೋಣ.
ಹಾಂ, ಹೇಳಿ ಸರ್.
ಸುಮಾರು ವರ್ಷದಿಂದ ಮಕ್ಕಳಾಗ್ದಲೇ ಇರುತ್ತಲ್ಲ ಹೆಂಗಸ್ರಲ್ಲಿ, ಅವ್ರಿಗೆಲ್ಲ ಭಾಳ ಹೆಲ್ಪ್ ಆಗುತ್ತೆ ಇದು.
ಹ್ಞೂ. ಓ.
ಆಮೇಲೆ ಬೆಂಗಳೂರಿಂದ ಬಂದೆಲ್ಲ ತಗೊಂಡೋಗ್ತಾ ಇರ್ತಾರೆ ಇದು.
ಅಂತ ಅದು ಯಾವ ಥರ ಯೂಸ್ ಮಾಡಬೇಕು ಇದು?
ಹ್ಞೂ ಹ್ಞೂ ಹ್ಞೂ.
ಅಂದರೆ ಮಾಮೂಲಿ ಜ್ಯೂಸು ಮಾಡ್ಕೋಬೋದು. ಆಮೇಲೆ ಹಣ್ಣುಗಳು ನಿಮಗೆ ಹಿಂಗೆ ಬೆಟ್ಟಿಕ್ಕಿದ್ರೆ ಒಳಗಡೆ ಹೋಗ್ಬೇಕಿದು.
ಸಾಫ್ಟಾಗಿರಬೇಕು,
ಹ್ಞೂ, ದಪ್ಪ ಬರ್ತವೆ ಹಣ್ಣುಗಳು.
ಗಟ್ಟಿ ಇದೆ ಇದೆಲ್ಲ ಸ್ವಲ್ಪ.
ನೋಡ್ರಿ, ಈ ಥರ ಇರ್ಬೇಕು ಹಣ್ಣು. ಇದೇನು ಅಂದರೆ ಈ ಥರ.
ಹ್ಞೂ.